ಎನಗ ರಾಟಿ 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 ಗುರುವೆಯಾಗೋ ಭೇಟಿ. ಸಂಸಾರ ಒಗದದ ಕೈ ಕಾಲ ಕಟ್ಟಿ. ತಂದೆಯಾಗೋ ಭೇಟಿ ಎನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡು ಹಾಕಪ್ಪ ನನಗ ರಾಟಿ ರಾಟಿ ರಾಟೆ. ಗುರುವೆಯಾಗು ಬೇಟೆ ಸಂಸಾರದದು ಕೈಕಾಲ ಕಟ್ಟೆ. ತಂದೆಯಾಗು ಬೇಟೆ ಸಂಸಾರ ಒಗದದು ಕೈಕಾಲ ಕಟ್ಟೆ.
ಸಾಗರೊಳಿ ಹೋಗುದದು ದಾಟಿ ಹುಡುಗ ಸಾಗರೊಳಿ ಹೋಗುದದು ದಾಟಿ ಈಸಿ ಈಸಿ ಬಿದ್ದಾವರಟ್ಟಿ. ಮಾನವಾಗಿ ಬಂದೀನಿ ಹುಟ್ಟಿ ನನ್ನ ಭೋಗ ಕ್ವಾಟಿ.
ಮಾನವಾಗಿ ಬಂದಿದೆ ಹುಟ್ಟಿ ನನ್ನ ಭೋಗ ಕ್ವಾಟೆ.
ಗುರುವೇ ಕರುಣದಿಂದ ತೆರೆದ ನೋಡ ದೃಷ್ಟಿ ದೃಷ್ಟಿ ದೃಷ್ಟಿ. ಗುರುವೆಯಾಗೋ ಭೇಟಿ ಸಂಸ
ಸಂಸಾರದ ಕೈಕಾಲ ಕಟ್ಟಿ.
ಗುರುವೆಯಾಗೋ ಭೇಟಿ ಎನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ರಾಟಿ ರಾಟಿ ರಾಟೆ. ಗುರುವೆಯಾಗೋ ಬೇಟೆ ಸಂಸಾರೋದದು ಕೈ ಕಾಲ ಕಟ್ಟೆ.
ತಂದೆಯಾಗೋ ಬೇಟೆ ಸಂಸಾರ ಒಗದದು ಕೈಕಾಲ ಕಟ್ಟಿ.
ಏ ಪಂಚಭೂತದ ಶರೀರವ ಕೊಟ್ಟಿ, ಪಂಚ ಪ್ರಾಣ ಅದರೊಳು ಇಟ್ಟಿ. ಕಾಮ ಕ್ರೋಧ ಮದ ಮತ್ಸರ ಒಂದರ ಮೇಲೆ ಒಂದೊಟ್ಟಿ.
ಕಾಮ ಕ್ರೋಧ ಮದ ಮಚ್ಚರ ಒಂದರ ಮ್ಯಾಲ ಒಂದೊಟ್ಟೆ.
ಏ ಗುರುವೇ ಕರುಣದಿಂದ ತೆರೆದ ನೋಡ ದೃಷ್ಟಿ ದೃಷ್ಟಿ ದೃಷ್ಟಿ. ನಿನ್ನ ಕೆಲಸ ನೀ ಮಾಡ ಚಂದಂಗೆ. ಗುರುವೆಯಾಗೋ ಭೇಟಿ ಸಂಸಾರ ಒಗದದ ಕೈ ಕಾಲ ಕಟ್ಟಿ.
ಕೈ ಕಾಲ ಕಟ್ಟಿ
ಗುರುವೆಯಾಗೋ ಭೇಟಿ ಎನಗ ಒಗದಾರ.
ಕೈ ಕಾಲ ಕಟ್ಟಿ
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟೆ ರಾಟೆ.
ಆ
ಗುರುವೆಯಾಗೋ ಬೇಟೆ ಸಂಸಾರ ಹೋಗದು ಕೈ ಕಾಲ ಕಟ್ಟಿ. ತಂದೆಯಾಗೋ ಬೇಟೆ ಸಂಸಾರ ಹೋಗದು ಕೈ ಕಾಲ ಕಟ್ಟಿ.
ಮಾದನಾಗಿ ಅವತಾರ ತೊಟ್ಟಿ. ನೀ ಮಾದನಾಗಿ ಅವತಾರ ತೊಟ್ಟಿ, ಗೋವಿಂದಪುರದಾಗ ಬಂದಿದಿ ಹುಟ್ಟಿ.
ತೊಟ್ಟಿ ಇದೆ ಹುಟ್ಟಿ
ತಾಯಿ ಕಣ್ಣವ ತಂದಿ ಜಾಬನಗ ಉದ್ಧಾರ ಮಾಡಿ ಬಿಟ್ಟಿ.
ಮಾಡಿ ಬಿಟ್ಟಿ
ತಾಯಿ ಕಣವ ತಂದಿ ಜಾಬನಗ ಉದರ ಮಾಡಿ ಬೇಟೆ.
ಬಾಲ್ಯದೊಳಗ ನೀನು ಕಿಲ್ಲಾರ ಕಾಯುತ್ತ ಹೊಂಟಿ ಹೊಂಟಿ ಹೊಂಟಿ.
ಹೊಂಟೆ ಹೊಂಟೆ
ಗುರುವೆಯಾಗೋ ಭೇಟಿ ಸಂಸಾರವಗದ ಕೈ ಕಾಲ ಕಟ್ಟಿ.
ಸಂಸಾರ ಕಟ್ಟಿ ಕಟ್ಟಿ
ಗುರುವೆಯಾಗೋ ಭೇಟಿ ಎನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟೆ.
ಗುರುವೆಯಾಗು ಬೇಟೆ ಸಂಸಾರ ಹೋದದು ಕೈ ಕಾಲ ಕಟ್ಟೆ. ತಂದೆಯಾಗು ಬೇಟೆ ಎನಗ ಒಗದದು ಕೈ ಕಾಲ ಕಟ್ಟೆ.
ಮೈ ಸುತ್ತ ಬಂದಿ ಕಳ್ಳರ ಕೌಟಿ ಕೊಯ್ದ ಗುಳಿಗೆಯ ಬಾಸಿ ಬಿಟ್ಟಿ.
ಎಬ್ಬಿಸ ಬಿಟ್ಟಿ
ನಾನಾ ಎಂದ ಮೆರಿಯವರಿಗೆ ಮರ್ದನ್ ಮಾಡಿ ಬಿ
ಮಾಡಿ ಬಿಟ್ಟಿ.
ನಾನ ಎಂದ ಮೇರೆಯವ್ರಿಗೆ ಮರ್ದನ ಮಾಡಿ ಬೇಟೆ.
ಬಂಡರ ಹೊಡೆದು ನೀ ಅನ್ಸಿದಿ ಬಂಡಾರ ಗೋಟಿ ಗೋಟಿ ಗೋಟಿ.
ಗೋಟಿ ಗೋಟಿ ಗೋಟಿ
ಗುರುವೆಯಾಗೋ ಭೇಟಿ ಸಂಸಾರ ಒಗದಾದ ಕೈ ಕಾಲ
ಕೈ ಕಾಲ ಕಟ್ಟಿ
ಏ ಬಂದ ಆಗೋ ಭೇಟಿ ಅನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡು ಕಪ್ಪ ನನಗ ರಾಟಿ ರಾಟಿ ರಾಟೆ. ಗುರುವೆಯಾಗು ಬೇಟೆ ಸಂಸಾರ ಹೋದದು ಕೈ ಕಾಲ ಕಟ್ಟೆ. ತಂದೆಯಾಗು ಬೇಟೆ ಸಂಸಾರ ಹೋದದು ಕೈ ಕಾಲ ಕಟ್ಟೆ.
ಏ ನಾಲ್ವರು ಧರ್ಮರು ಬಂದಾರ ಹುಟ್ಟಿ. ಆ ಏ ನಾಲ್ವರು ಧರ್ಮರು ಬಂದಾರ ಹುಟ್ಟಿ ಗರಡಿನ ಮನೆ ಕಟ್ಟಿಸಿ ಕೊಟ್ಟಿ. ಸತ್ಯ ಧರ್ಮರಿಗೆ ನಿತ್ಯ ನೇಮದಿಂದ ವಿದ್ಯಾ ಬುದ್ಧಿ ಕೊಟ್ಟಿ.
ನೇಮದಿಂದ ವಿದ್ಯಾ ಬುದ್ಧಿ ಕ್ವಾಟೆ.
ನಾ ಬಹುಶಃ ಅವಾಗ ಮೈಕ್ ಹಿಡ್ದಾನಂತ ಮಾಡ್ತಾನ, ಅದು ಯಾಕೆ ಹಾಡುವಲ್ಲತ್ತನ, ಅದಕ್ಕೆ ಬಂದ್ ಮಾಡಿ ಹಿಡಿತಾನೋ ತನಗ್ ಚಾಲೂ ಮಾಡ್ಕೋತಾನ. ಹೆಂಗೈತ್ ನೋಡ್ರಿ ಗೋಪಾಲ. ಸತ್ಯ ಧರ್ಮರಿಗೆ ನಿತ್ಯ ನೇಮದಿಂದ ವಿದ್ಯಾ ಬುದ್ಧಿ ಕೊಟ್ಟಿ. ತಾಯಿ ತಂದಿ ಶವದ ಮ್ಯಾಲ ನೀ ಮನಸ್ಸಿಟ್ಟಿ ಇಟ್ಟಿ.
ಇಟ್ಟಿ ಗುರುವೇ ಯಾಗೋ ಭೇಟಿ ಸಂಸಾರವಗದ ಕೈ ಕಾಲ.
ಅದು ಕೈ ಕಾಲ ಕಟ್ಟಿ ಯಾಗೋ
ಏ ಗುರುವೇ ಯಾಗೋ ಭೇಟಿ ನನಗ ಒಗದಾರ ಕೈ ಕಾಲ ಕಟ್ಟಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟಿ. ಗುರುವೇ ಯಾಗೋ ಬೇಟೆ ಸಂಸಾರೋದದು ಕೈಕಾಲ ಕಟ್ಟೆ. ತಂದೆಯಾಗೋ ಬೇಟೆ ಎಣಗ ಒಗದದು ಕೈಕಾಲ ಕಟ್ಟೆ.
ಏ ಧರ್ಮರಾದ್ರ ತಂದಿಗೆ ಭೇಟಿ ನಮಸ್ಕಾರ ಮಾಡ್ಯಾರ ಪಾದ ಮುಟ್ಟಿ.
ಪಾದ ಮುಟ್ಟಿ
ಅರಿವಿನ ಜನ್ಮಕ ಗುರುವಿನ ಗುರು ತಂದ ಗುರುವಿನ ಗುಡಿ ಕ
ಕಟ್ಟಿ
ಅರಿವಿನ ಜನ್ಮಕ್ಕ ಗುರುವಿನ ಗುರು ತಂದ ಗುರುವಿನ ಗುಡಿ ಕಾಟೆ.
ಸೋಮನ ಮುತ್ಯ ಹೋಗಿ ಬಂಗಾರ ಕಳಸ ಇಟ್ಟಿ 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 ಬಾ ಕೋಗಿಲೆ ಹಾಡು ಕೋಗಿಲೆ ಬಾ ಕೋಗಿಲೆ ಹಾಡು ಕೋಗಿಲೆ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟಿ. ಗುರುವೇ ಯಾಗೋ ಬೇಟೆ ಸಂಸಾರೋದದು ಕೈಕಾಲ ಕಟ್ಟೆ. ತಂದೆಯಾಗೋ ಬೇಟೆ ಎಣಗ ಒಗದದು ಕೈಕಾಲ ಕಟ್ಟೆ.
ಏ ಕುಂಬರಳ್ಳ ಜಮಖಂಡಿ ಪ್ಯಾಟಿ ಕುಂಬರಹಳ್ಳ ಜಮಖಂಡಿ ಪ್ಯಾಟಿ ತಂದಿ ಮದನ ನೆನದನ ಗಟ್ಟಿ. ಬಾವೂಳ ಭಕ್ತರ ಕಟ್ಟ್ಯಾರ ಸುತ್ತ ಅವರ ಕ್ವಾಟಿ.
ಬಾವೋಳ ಭಕ್ತರ ಕಟ್ಟ್ಯರ ಸುತ್ತ ಅವರ ಕ್ವಾಟೆ.
ಗುರುವ ಮದಗೊಂಡ ಹಾಡವ ಹೊಸ ಹೊಸ ದಾಟಿ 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 ಗುರುವೆಯಾಗೋ ಭೇಟಿ ಸಂಸಾರವಗದ ಕೈ ಕಾಲ
ಮೊದಲ ಕೈ ಕಾಲ ಕಟ್ಟಿ
ಭಾವದಲ್ಲಿ ದುಡಿ ಮಕನ ಪುರಕ ನಡಿ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟಿ. One two three four. ಗುರುವೆಯಾಗು ಬೇಟೆ ಸಂಸಾರೋದದು ಕೈಕಾಲ ಕಟ್ಟೆ. ತಂದೆಯಾಗು ಬೇಟೆ ಎಣಗ ಒಗದದು ಕೈಕಾಲ ಕಟ್ಟೆ.
ನನ್ನ ಗುರುವಿನ ಮೇಲೆ ಹಾಡು ಈಗಲೇ. ಬಾ ಕೋಗಿಲೆ ಹಾಡು ಕೋಗಿಲೆ, ಬಾ ಕೋಗಿಲೆ ಹಾಡು ಕೋಗಿಲೆ.
ನಿನ್ನ ಸೇವೆ ಮಾಡುವ ಕಪ್ಪ ನನಗ ರಾಟಿ ರಾಟಿ ರಾಟಿ. ಗುರುವೆಯಾಗು ಬೇಟೆ ಸಂಸಾರೋದದು ಕೈಕಾಲ ಕಟ್ಟೆ. ತಂದೆಯಾಗು ಬೇಟೆ ಎಣಗ ಒಗದದು ಕೈಕಾಲ ಕಟ್ಟೆ.
ಅವಾಗ
ಹಾ ಹಾ
ನಾಲ್ವರು ಧರ್ಮರು ಹುಟ್ಟಿ ಬಂದ್ರು.
ಹೌದು ಹೌದ್ರಿಪ್ಪ.
ತಮಗೋಳಿ ಮೇಲೆ ಮಾಯಾ ಪ್ರೀತಿ.